ಕೆಆರ್ ಪೇಟೆ ತಾಲೂಕಿನ ಸಂತೆ ಬಾಚಹಳ್ಳಿ ಹೋಬಳಿಯ ಜಾಗನಕೆರೆ ಗ್ರಾಮದಲ್ಲಿ ಸಾಕು ನಾಯಿಗಳ ಓಟದ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಜಾಗನಕೆರೆ ಗ್ರಾಮದ ಗೆಳೆಯರ ಬಳಗ ಆಯೋಜಿಸಿದ್ದ ಸಾಕು ನಾಯಿಗಳ ಓಟದ ಸ್ಪರ್ಧೆಯನ್ನು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಡಾಲು ರವಿ ಉದ್ಘಾಟಿಸಿ ಮಾತನಾಡಿ, ಸ್ವಾಮಿ ನಿಷ್ಠೆ ಮತ್ತು ನಿಯತ್ತಿಗೆ ಮತ್ತೊಂದು ಹೆಸರೇ ನಾಯಿಗಳಾಗಿವೆ.
ಮನೆ ತಕೊಂಡ ನೀವು ಬಿಡ್ರೋ ಜಾಗ. ಬಿರಿಯಾನಿ ಮಾಡಾಗ ಗ್ಯಾಸ್ ಖಾಲಿ ಆಗ್ಬಿಟ್ಟದೆ, ಯಾರಾರ ಸಿಲಿಂಡರ್ ತಗೊಂಡೋಗಿ ಯಾರ್ದು.
ತಾನು ಸಾಕಿದ ಮಾಲೀಕನ ಮೇಲೆ ಅತ್ಯಂತ ಪ್ರೀತಿ ಮತ್ತೆ ವಿಶ್ವಾಸವನ್ನು ತೋರುವ ಸಾಕು ನಾಯಿಗಳು ಗ್ರಾಮೀಣ ಪ್ರದೇಶದ ಜನರು ಮೊಲ, ಕಾಡು ಹಂದಿ ಸೇರಿದಂತೆ ಇತರೆ ಪ್ರಾಣಿಗಳ ಬೇಟೆಯಾಡಲು ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಭಾರತೀಯ ಸೇನೆ ಸೇರಿದಂತೆ ಪೊಲೀಸ್ ಇಲಾಖೆಯಲ್ಲಿ ನಾಯಿಗಳು ಅಪರಾಧಿಗಳ ಪತ್ತೆಗೆ ಬಳಕೆಯಾಗುತ್ತಿವೆ. ಬುದ್ಧಿವಂತಿಕೆ ಹಾಗೂ ಸೂಕ್ಷ್ಮ ಗ್ರಹಿಕೆಯುಳ್ಳ ಮುಧೋಳ್ ತಳಿಯಂತಹ ನಾಯಿಗಳು ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚಿನ ಬೇಡಿಕೆಯನ್ನು ಹೊಂದಿವೆ. ಶ್ವಾನಗಳನ್ನು ಪ್ರೀತಿಸಿ ಅಕ್ಕರೆಯಿಂದ ಪಾಲನೆ ಪೋಷಣೆ ಮಾಡುವ ಸೌಭಾಗ್ಯವು ಎಲ್ಲರಿಗೂ ದೊರೆಯುವುದಿಲ್ಲ. ಆದ್ದರಿಂದ ಗ್ರಾಮೀಣ ಜನರು ಮೇಕೆ, ಕುರಿ, ಆಡು, ಪಾರಿವಾಳ ಸೇರಿದಂತೆ ಬೆಕ್ಕನ್ನು ಸಾಕುತ್ತಿದ್ದಾರೆ. ಇಂದು ವಿಶೇಷವಾಗಿ ಜಾಗಿನಕೆರೆ ಗ್ರಾಮದಲ್ಲಿ ಯುವಕರು ಸಾಕು ನಾಯಿಗಳ ಓಟದ ಸ್ಪರ್ಧೆಯನ್ನು ಆಯೋಜಿಸಿರುವುದು ಸಂತೋಷ ತಂದಿದೆ ಎಂದು ಆಯೋಜಕರನ್ನು ಡಾಲು ರವಿ ಅಭಿನಂದಿಸಿ ಗೌರವಿಸಿದರು.
ಗ್ರಾಮದಲ್ಲಿ ಇವತ್ತು ಡಾಗ್ ರೇಸ್ ಅಂದರೆ ನಾಯಿಯ ಓಟನ ಏರ್ಪಡಿಸಿದ್ರು. ಆ ಗ್ರಾಮದ ಯುವಕರೆಲ್ಲ ಸೇರಿ ಒಗ್ಗಟ್ಟಾಗಿ ಈ ರೇಸ್ ಮಾಡಬೇಕು ಅಂತ. ಯಾಕೆಂದ್ರೆ ಈ ಕೇರ್ಪೇಟೆಯಲ್ಲಿ ಇದು ಹೊಸ ಕಲೆ. ಯಾಕೆಂದ್ರೆ ನಾಯಿ ಸಾಕೋದಿತ್ತು ಎಲ್ರಿಗೂ. ಆ ನಾಯಿನ ಬೇಟೆಗಳಿಗೆ ಒಂದು ಯಾವ್ದಾದ್ರು ತೋಟದಲ್ಲಿ ಇದರಲ್ಲಿ ಯಾವ್ದಾದ್ರು ಅಪರಿಚಿತ ಪ್ರಾಣಿಗಳು ಬಂದಾಗ ಓಡ್ಸೋಕ್ಕೆ ಅಂತ ಇಟ್ಕೊಂಡಿದ್ದನ್ನ ಇದು ರೇಸು ಎಲ್ಲ ಕಡೆ ಇರೋದ್ರಿಂದ ಅದು ನಮ್ಮಲ್ಲಿ ಆಯೋಜಿಸಬೇಕು ಅಂತೇಳಿ ಈ ಯುವಕರ ತಂಡ ಮಾಡಿದಾಗ ಅದು ಪ್ರೋತ್ಸಾಹವಾಗಿ ನಮ್ಮ ಜಿಲ್ಲೆಯ ಎಲ್ಲ ಕಡೆ ಯುವಕರು ಒಗ್ಗಟ್ಟಾಗಿ ನಾವು ಬಂದು ನಾವು ಜೊತೆಲಿ ಇರ್ತೀವಿ ಅಂತೇಳಿ ಬಂದರು. ಆ ಬಂದಂಥ ಕಾಲದಲ್ಲಿ ಇವತ್ತು ಒಳ್ಳೆ ರೇಸ್ ನಡೆದಿದೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಯಾವುದೇ ಥರ ಸಮಸ್ಯೆ ಆಗದಂಗೆ ನಾಯಿಗಳು ಚೆನ್ನಾಗಿ ಓಡಿದ್ದಾವೆ. ಅದರೊಳಗಡೆ ಏನು ಮೊದಲನೇ ಬಹುಮಾನ ಮತ್ತು ಎರಡನೇ ಬಹುಮಾನವಾಗಿ ಓಡಳ್ಳಿಯವರ ನೋ ಮ್ಯಾಚ್ ಅನ್ನ ಹೆಸರಲ್ಲಿರೋ ನಾಯಿ ಮತ್ತು ಎರಡನೇ ಬಹುಮಾನವಾಗಿ ಬೊಮ್ಮರಳ್ಳಿ ರಂಗನಾಥ್ಪುರ ಗ್ರಾಮದ ಫೋಕಸ್ ಅನ್ನ ನಾಯಿ ಪ್ರೈಸನ್ನು ಪಡೆದಿದೆ. ಅದನ್ನು ಮೋಸ್ಟ್ಲಿ ಇದು ಮೂರನೇ ಪ್ರೈಸು ಒನ್ ಅವರ್ದ ನಾಯಿ ಪಡೆದಿದೆ. ಹಾಗಾಗಿ ಎಲ್ರಿಗೂ ಈ ಒಂದು ಮೊದಲನೇ ಪ್ರೈಸ್ ಆಗಿ ಫ್ರಿಜ್ಜು, ಎರಡನೇ ಪ್ರೈಸ್ ಆಗಿ ಟಿವಿ. ಇದು ಯಾಕೆ ಅಂದರೆ ಯಾವುದೇ ಥರದ ಹಣಕಾಸಿನ ವ್ಯವಹಾರ ಇಲ್ದೇನೆ ಪ್ರಾಮಾಣಿಕವಾಗಿ ಮನೆಗೆ ತಲುಪುವಂಥ ನಾಯಿಗಳಿಗೆ ಊಟ ಹಾಕಿರೋ ಮನೆಗೆ ತಲುಪಬೇಕು ಅಂತ ಟಿವಿ, ಫ್ರಿಜ್ಜು, ಏರ್ ಕೂಲರ್ ಅಂತ ಕೊಡೋಂಥ ವ್ಯವಸ್ಥೆ. ನಾಲ್ಕನೇ ಪ್ರೈಸು ಒನ್ ಅವರಿಗೆ ಬಂದಿದೆ. ಅದು ಫ್ಯಾನ್ ಕೊಟ್ಟಿದ್ದಾರೆ. ಅದೆಲ್ಲ ಮಾಡಿರೋದು ಈ ಯುವಕರಿಗೆ ಶ್ಲಾಘನೀಯ. ಮುಂದೆ ಇದೇ ರೀತಿ ಕಲೆ, ಯಾಕೆಂದರೆ ನಾಯಿಗಳು ಓಟ ಇವತ್ತು ಇಷ್ಟು ಅಚ್ಚುಕಟ್ಟಾಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ, ಒಂದು ದಿನ ತಿಂಗಳಲ್ಲಿ ಖರ್ಚು ಮಾಡಿ ಸಾಕಿರೋ ನಾಯಿನ ತಂದು ಓಡಿಸಿ ಅದರಿಂದ ಮನರಂಜನೆ ನಡೆದಿದೆ ಹೊರತು ಇಲ್ಲಿ ಯಾವುದೇ ಥರದ ಅಹಿತಕರ ಘಟನೆ ನಡೆದಿದೆ. ಸಂಪೂರ್ಣವಾಗಿ ತಾಲೂಕಿನ ಒಂದು ಕೀರ್ತಿ ಹೆಚ್ಚಿರೋಂಥ ಜಾಗಿಕೆರೆ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥ ಯುವಕರಿಗೆ ವಂದಿಸ್ತಾ ಈ ಕಾರ್ಯಕ್ರಮ ಇನ್ನೂ ಯಶಸ್ವಿಯಾಗಿ ಇನ್ನು ಮುಂದೆ ನಡೀಲಿ ಅಂತ ಆಶಿಸ್ತೀನಿ.
ಜಾಗನಕೆರೆ ಅಂಬರೀಶ್, ಕೈಗೋನಹಳ್ಳಿ ಜಯರಾಮು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.